ಅಣ್ಣ ಎಲ್ಲರಿಗೂ ನಮಸ್ಕಾರ. ವಿಡಿಯೋದ ಒಳಗಡೆ ಹೋಗೋಣ ಬನ್ನಿ. ಏನಪ್ಪ ಇವನು ಬಂದ್ಬಿಟ್ಟು ವಿಡಿಯೋ ಮಾಡ್ತಿದ್ದಾನೆ ಯೂಟ್ಯೂಬ್ ಚಾನಲ್ ತಗೊಂಬಿಟ್ರೆ. ನನ್ನ ವಿಡಿಯೋ ನೋಡೋರಿಗೆ ಮೂರು ಸಾವಿರ ರೂಪಾಯಿ ಇವಾಗಲೇ ಹೇಳಲ್ಲ, ಇದೇ ತಿಂಗಳು ಹತ್ತನೇ ತಾರೀಕು ಹೇಳ್ತೀವಿ. ವಿಡಿಯೋ ಡೈಲಿ ನೋಡ್ತಾ ಇರಿ ನಮ್ಮದು. ಆವಾಗಲೇ ನಾವು ಏನಕ್ಕೆ ಮೂರು ಸಾವಿರ ರೂಪಾಯಿ ನಿಮಗೆ ಕೊಡ್ತೀನಿ, ಅದು ಹೇಗೆ ಕೊಡ್ತೀನಿ ಅಂತ ಎಲ್ಲ ಕಡೆ ಕರ್ನಾಟಕದಲ್ಲಿ ನೀವು ಯಾವ ಮೂಲೆಯಲ್ಲೇ ಇರಿ, ಈ ಮೂರು ಸಾವಿರ ರೂಪಾಯಿ ನಿಮಗೆ ಬಂದು ಸೇರ್ತವೆ. ಅಂದರೆ ನಾವೇ ಡೈರೆಕ್ಟಾಗಿ ಬಂದು ನಿಮ್ಗೆ ಕೊಡ್ತೀನಿ. ಇದು ಹೆಂಗೆ ಕೊಡ್ತೀನಿ ಅಂತ ನಾನು ನಿಮ್ಗೆ ಹತ್ತನೇ ತಾರೀಕು ಹಂಗೆ ಹೇಳ್ತೀನಿ. ಅದಕ್ಕೋಸ್ಕರ ನಾನು ಈ ಮೂರು ಸಾವಿರ ರೂಪಾಯಿ ನನ್ನ ವೀಡಿಯೋ ನೋಡೋ ಇರಬೇಕು. ನಾನು ನಿಮ್ಗೆ ಅವತ್ತೇ ಹೇಳಿದ್ದೆ, ಯೂಟ್ಯೂಬ್ ಚಾನಲ್ ಸಂಪಾದನೆ ನಾನು ಮಾಡ್ತಾ ಇರೋದು ನಾನು ಸಂಪಾದನೆ ಮಾಡೋಕ್ಕಲ್ಲ. ನೋಡಿ, ಈ ಮೂರು ಸಾವಿರ ರೂಪಾಯಿ ಹೆಂಗೆ ಬರ್ತದೆ ಅಂತ ನಾವು ನಿಮ್ಗೆ ಹತ್ತನೇ ತಾರೀಕು ಹೇಳ್ತೀವಿ. ಏನು ಮಾಡಬೇಕು ಅಂತ ನಾನು ನಿಮ್ಗೆ ಹತ್ತನೇ ತಾರೀಕು ಹಂಗೆ ಹೇಳ್ತೀನಿ. ವಿಡಿಯೋ ಚಿಕ್ಕದಾಗಿ ಬ ಇವಾಗ ಎಲ್ಲಿದ್ದೀನಿ ಅಂತ ಕೇಳಿದ್ರೆ ರೋಡಲ್ಲಿ ಇದ್ದೀನಿ ಅಲ್ವಾ? ಯಾವ ರೋಡ್ ಗೊತ್ತಾ ಇದು? ನೋಡಿ, ಈ ಕಾರ್ಗಳು ಒನ್ ವೇಲ ಬರ್ತದೆ, ಅದಕ್ಕೆ ಈ ಥರ ಬರೋದು ಈ ಸೈಡ್. ನೋಡಿ, ದುಡ್ಡಿರೋರಲ್ವಾ, ಹೆಂಗ್ ಬೇಕಾದ್ರೆ ಬರ್ತಾರೆ. ನೋಡಿ, ಒನ್ ವೇಲ್ ಬರೋದಿದಲ್ಲ ನೋಡಿ, ಅಲ್ಲಿ ಬೋರ್ಡ್ ಹಾಕಿದ್ದಾನೆ ಈ ಕಡೆ ಬರಬಾರ್ದು ಅಂತ, ಆದ್ರೂ ನುಗ್ತಾ. ಇವಾಗ ಬಂದ್ಬಿಟ್ಟು ಹೆಬ್ಬಾಳ ಹತ್ರ ಇದ್ದೀನಿ. ಇವಾಗ ಒಂದು ಹಾಸ್ಪಿಟ್ಲ್ಗೆ ಒಬ್ಬರನ್ನ ಡ್ರಾಪ್ ಮಾಡಿದೆ. ಸರಿ ಹಂಗೆ ವಿಡಿಯೋ ಮಾಡೋಣ ಅಂತ. ಹಂಗೆ ತುಂಬಾ ದೊಡ್ಡ ವಿಡಿಯೋ ಇವತ್ತು ಬರಲ್ಲ. ಇವತ್ತು ವಿಡಿಯೋದಲ್ಲಿ ಬೇರೆ ಒಂದು ವಿಷಯ ಮಾತಾಡ್ತಾ ಇದ್ವಿ, ಅದಕ್ಕೋಸ್ಕರ ಬರಲ್ಲ. ಅದ್ರದ್ದು ಫೋಟೋ ಬಂದು ನಾವು ಹಾಕ್ತೀವಿ, ನೀವೇ ನೋಡಿ ಒಂದ್ಸಲ. ಬನ್ನಿ, ಹೋಗೋದು ಸ್ವಲ್ಪ ದೂರ ತೋರಿಸ್ತೀನಿ, ಹಂಗೆ ಅಲ್ಲಿ ಇರೋದಲ್ವಾ, ಅದನ್ನ ತೋರಿಸ್ತೀನಿ ನೋಡಿ. ಯಾಕಂದ್ರೆ ನೋಡಿ, ಇದು ಬಂದ್ಬಿಟ್ಟು ಮೇನಿದು ಹೆಬ್ಬಾಳ ಬಂದ್ಬಿಟ್ಟಿದೆ. ಎಲ್ಲಿ ಬರ್ತದೆ ಅಂದ್ರೆ, ನಾನು ಏನಕ್ಕೆ ಇಲ್ಲಿ ಬಂದೆ ಅಂತ ಕೇಳಿದ್ರೆ, ಒಂದು ಹಾಸ್ಪಿಟ್ಲಿಗೆ ಒಂದು ಡ್ರಾಪ್ ಇತ್ತು, ಅದನ್ನ ಡ್ರಾಪ್ ಮಾಡಿದೆ, ಹಂಗೆ ಹೋಯ್ತಾ ಇದ್ದೀನಿ. ರೋಡದ್ದಕ್ಕೂ ಫುಲ್ಲು ಟ್ರಾಫಿಕ್ ಇರೋದು ಇವತ್ತು. ಅದೇ ಶುಕ್ರವಾರ ಹೇಳಬೇಕಾ ನೀವಿನ್ನು? ಏನ ಬರೀ ಯಾವಾಗ ನೋಡಿದ್ರೆ ರೋಡೇ ತೋರಿಸ್ತೀನಿ ಅಂತನಾ? ನಾನು ನಿಮ್ಗೆ ಅವತ್ತೇ ಹೇಳಿದೆ, ನನ್ನ ಮೊಬೈಲ್ ನನ್ನ ವಿಡಿಯೋ ಬಂದ್ಬಿಟ್ಟು ಯೂಟ್ಯೂಬ್ ಚಾನಲ್ ಅವರು ನಂದು ಇನ್ನೂ ಅಪ್ಲೈ ಆಗಿಲ್ಲ, ಫುಲ್ ಬರೋಕ್ಕಾಗಿಲ್ಲ. ನಾನು ಇವಾಗ ಲಿಂಕ್ ಕಳ್ಸಿದ್ರೆ ಮಾತ್ರ ನಿಮಗೆ ಆ ವಿಡಿಯೋ ನೋಡೋಕ್ಕಾಗೋದು, ಇಲ್ಲಾಂದ್ರೆ ಆಗಲ್ಲ, ಓಪನ್ ಆಗಲ್ಲ. ಅದಕ್ಕೋಸ್ಕರ ನಾನು ಇವಾಗ ಯಾವ ವಿಡಿಯೋ ತೋರ್ಸೋಕ್ಕಾಗಲ್ಲ. ಇದು ಸ್ವಲ್ಪ ಸ್ವಲ್ಪ ಇದು ತೋರಿಸಿ ತೋರಿಸಿ ನಂದು ವಿಡಿಯೋ ಯಾವಾಗ ಫುಲ್ ಅಪ್ಲೈ ಆಯ್ತದೋ ಆವಾಗ ನಾನು ಬಾಕಿದ್ದೆಲ್ಲ ತೋರಿಸ್ತೀನಿ ನಿಮಗೆ. ಇದು ಹೆಬ್ಬಾಳ ದಿನ ಬಸ್ ಸ್ಟಾಪ್ ಅಂತ ಹೇಳೋದು ಹೆಬ್ಬಾಳದಲ್ಲಿ. ಈ ಬ್ರಿಡ್ಜ್ ಕೆಳಗಡೆ ಹೋದ್ರೆ ಅಲ್ಲೊಂದು ಬಸ್ ಸ್ಟಾಪ್ ಇದೆ.
ನೋಡಿ ಆ ಕಡೆ ಎಲ್ಲ ಟ್ರಾಫಿಕ್ ನೋಡಿ. ಇವಾಗ ಆ ರೋಡಲ್ಲೇ ಬಂದಿದ್ದೆ ನಾನು ನೋಡಿ. ಯಾಕಂದ್ರೆ ಈ ಬ್ರಿಡ್ಜ್ ಮೇಲೆಲ್ಲ ಗಾಡಿ ನಿಲ್ಸಕ್ಕಾಗಲ್ಲ, ದೊಡ್ಡ ತಲೆನೋವು ನಿಲ್ಸ್ಬಿಟ್ರೆ. ಹನ್ನೆರಡು ಒಂದು ಗಂಟೆ ಆದ್ರೂ ಆ ರೋಡಲ್ಲಿ ಜಾಮ್ ಕಮ್ಮಿ ಆಗಲ್ಲ. ಎಷ್ಟೊಂದು ಟ್ರಾಫಿಕ್ ಇದೆ ನೋಡಿ. ಅಲ್ಲಿ ಕಾಣ್ತಿದಲ್ಲ, ಇದ್ರ ಒಳಗಡೆ ಹೋಗ್ಬೇಕು, ಶಿವಣ್ಣನ ಮನೆ ನೋಡ್ಬೇಕಂತ. ಇದೆಲ್ಲ ಫುಲ್ಲು ನಾಗವಾರ ಸೇರಿ ಇರೋದು. ಅದ್ರ ಒಳಗಡೆ ಹೋಗ್ಬೇಕು ಅಂದ್ರೆ ಅದು ಕಂಪನಿಗಳು ನೋಡಿ. ಇದ್ರ ಒಳಗಡೆ ಮುಂದೆ ಹೋಗಿ ಲೆಫ್ಟಲ್ಲಿ ಹೋಗ್ಬೇಕು. ಅವ್ನು ಸುಮ್ಮನೆ ಹೋದ್ರೆ ನಮ್ಮನ್ನ ಒಳಗಡೆ ಆಟೋ ಅಲೋ ಮಾಡಲ್ಲ. ಯಾರ ಜನ ಇದ್ದಾರೆ ಗಾಡಿ ಒಳಗಡೆ ಆಫೀಸ್ ಇದೆ ಅಂದ್ರೆ ನಮ್ಮನ್ನ ಬಿಡ್ತಾರ, ಇಲ್ಲಾಂದ್ರೆ ಬಿಡಲ್ಲ ಅದು ಒಳಗಡೆ. ಆ ಟೈಮಲ್ಲಿ ನಾನು ನಿಮ್ಗೆ ತೋರಿಸ್ತೀನಿ ಅದು ಒಳಗಡೆ ನೋಡಿ. ಟೈಮ್ ಒಂದೂವರೆ ಗಂಟೆ ಇವಾಗ. ಒಂದೂವರೆಗೆ ಎಷ್ಟು ಜಾಮ್ ಇದೆ ನೋಡಿ. ಅದಿವತ್ತು ಸಾಯಂಕಾಲ ನಾಲ್ಕು ಐದು ಗಂಟೆಗೆ ಹೇಳ್ಬೇಕೇನು, ಸುಮಾರು ಜನ ಊರಿಗೆ ಹೋಗುವವರೇ ಇರೋದು. ಯಾಕಂದ್ರೆ ಶನಿವಾರ ಭಾನುವಾರ ರಜಾ ನೋಡಿ. ಈ ಒಂದೂವರೆ ಟೈಮಿಗೆ ಇಷ್ಟೊಂದು ಟ್ರಾಫಿಕ್ ಆಯ್ತದೆ ಅಂದ್ರೆ ಇನ್ನು ಐದು ಗಂಟೆಗೆಲ್ಲ ಹೇಳೋದೇ ಬೇಕಾಗಿಲ್ಲ. ಯಾರ ಸಿಟಿಗೆ ಬಾಡಿಗೆ ಆರು ಗಂಟೆಗೆ ಬಾ ಅಂತ ಕರೆದ್ರು ಯಾವ, ಯಾಕೆಂದ್ರೆ ಟ್ರಾಫಿಕ್ ಇದೆ, ಅದಕ್ಕೋಸ್ಕರ ಯಾರು ಕರೆದ್ರೆ ಬೇಗ ಅಷ್ಟು ಬೇಗ ಬರೋಕ್ಕಾಗಲ್ಲ.
ನಾನಿವಾಗ ಎಲ್ಲಿ ಇದ್ದೀನಿ ಅಂತ ಕೇಳಿದ್ರೆ ಕಮ್ಮನಹಳ್ಳಿ ಮೇನ್ ರೋಡಲ್ಲಿ ಇದ್ದೀನಿ. ನೋಡಿ ಇದು ನೋಡಿ, ಎಲ್ಲ ಕಮ್ಮನಹಳ್ಳಿ ಸರಿ ಇರೋದು. ಅಲ್ಲೊಂದು ಬಿಲ್ಡಿಂಗ್ ಅಂತ ಇದೆ ನೋಡಿದ್ರ, ಅದರಲ್ಲಿ ಹನ್ನೊಂದನೇ ಫ್ಲೋರಲ್ಲಿ ಒಂದು ಕೋತಿ ಅದು ಕೋತಿ ಕೂತ್ಕೊಂಡ್ಬಿಟ್ಟಿದ್ದಾರೆ. ಅಲ್ಲೊಬ್ರು ಲೇಡಿ ನೋಡ್ತಾ ಇದ್ದಾರೆ ಆ ಕೋತಿನ. ಹನ್ನೊಂದನೇ ಫ್ಲೋರಲ್ಲಿ ಇದೆ ಆ ಕೋತಿ. ಅದು ಟೋಟಲ್ ಒಂದು ಇಪ್ಪತ್ತು ಫ್ಲೋರ್ ಮೇಲೆ ಇದೆ ನೋಡಿ. ಅಲ್ಲೊಂದು ಕೋತಿ ಕೂತ್ಕೊಂಡ್ಬಿಟ್ಟಿದೆ. ಅದು ಹೆಂಗೆ ಅಷ್ಟು ಹೈಟಲ್ಲಿ ಹೋಗ್ಬಿಟ್ಟಿದೆ ಅಂತ, ಅದು ಹೆಂಗೆ ಇಳೀತಾ ಗೊತ್ತಿಲ್ಲ. ಎಲ್ಲ ಕಮ್ಮನಹಳ್ಳಿ ಸರಿ ಇರೋದು. ಇಲ್ಲಿ ಬಂದು ಏನಕ್ಕೆ ವೆಯ್ಟ್ ಮಾಡ್ತಾ ಇದ್ದೀನಿ ಅಂದರೆ, ಒಂದು ಬಾಡಿಗೆ ಯಾವುದಿಲ್ಲ, ಯಾವ್ದಾರು ಬಂದರೆ ಹೋಗೋಣ ಅಂತ ಒಂದು ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ, ಅದಕ್ಕೆ ವೆಯ್ಟ್ ಮಾಡ್ತಾ ಇದ್ದೀನಿ. ನಾಳೆ ಇನ್ನೊಂದು ವೀಡಿಯೋ ನೋಡೋಣ. ಇವತ್ತಿಗೆ ಇಷ್ಟೇ ಸಾಕು ವೀಡಿಯೋ, ಚಿಕ್ಕದಾಗಿ ಬಂದಿರ್ತದೆ, ಸ್ವಲ್ಪ ಅಡ್ಜಸ್ಟ್ ಮಾಡಿ.